ದೂರದಿಂದ ಸ್ವಲ್ಪ ನೋಡ್ಲಿಕ್ಕೆ ಆಗ್ತದೆ. ರೌಂಡ್ ಶೇಪ್ ಹೋಗಿ ಸ್ಕ್ವೇರ್ ಆಗಿದೆ ಇನ್ನು.
Welcome to our channel Karaavali family.
Hi, ನಾವು ಮಂಗಳೂರಿಗೆ ಹೊರಟದ್ದು ಈಗ. ನಾವು KSRTC bus ಸ್ಟ್ಯಾಂಡಲ್ಲಿ ಇದ್ದೇವೆ ನೋಡಿ. KSR ಶಿವಮೊಗ್ಗದ bus stand KSRTC. ಇಷ್ಟು ಜನ ಇರ್ಬೋದು ಮಾರಾಯ್ತಿ.
ಅದೆಂತದು ಸಮುದ್ರ?
ನೋಡು ಮಗ, ಎಂತ ಸೂಪರ್ ಪ್ಲೇಸ್.
ಅದಾಗ್ತದೆ ನೋಡಿ, ಆಗ್ತದಾ?
ಎಂತ ತಿನ್ನೋದಾ?
ಜಾಕ್ ಫ್ರೂಟ್.
ಶಿವದಲ್ಲಿ ಜಾಕ್ ಫ್ರೂಟ್ ಕಟ್ ಮಾಡ್ತಾ ಇರೋದು. ಎಲ್ಲ ಹಾಳಾಗಿದೆ.
ಎಲ್ಲ ನೋಡಿ.
ಇದು ನಮಗೆ ಒಬ್ಬರು ಕೊಟ್ಟಿದ್ರು. ಅಂದರೆ ಅದು ಒಳ್ಳೆದಿರೋದಿಲ್ಲ, ಅದ್ರಲ್ಲಿ ಸೊಳೆ ಅಷ್ಟೇ ಇರೋದು, ಎರಡು ಮೂರು. ಆದರೆ ನಾವು ಮತ್ತೆ ಶಿವಮೊಗ್ಗಕ್ಕೆ ಹೋಗಿದ್ವಿ. ಅಲ್ಲಿಂದ ಬರುವಾಗ ನೋಡಿ, ಛೇ, ಇದು ಜಾಕ್ ಫ್ರೂಟ್ನ ಅವಸ್ಥೆ ಹೀಗೆ ಆಗಿದೆ. ಅದು ಬೇಡ, ಅದು ಬೇಡ. ಹಾಳಾದದನ್ನು ತಿನ್ಬೇಡ, ಬಿಸಾಡು ಬಿಸಾಡ್ರುತ್ವಾ, ಬೇಡ.
ಆಯ್ತು, ಬೇಡ.
ಅದು ಅದು ಕಟ್ ಮಾಡಂತ ಇನ್ನೊಂದು.
ಮತ್ತೆ ಇದು ಒಳ್ಳೆ ಇರ್ಬೋದಾ?
ಹ್ಞೂ.
ಇಲ್ಲ ಭಯ.
ನೋಡಿ, ತುಂಬ ಉಂಟು ಹಲಸಿನ ಹಣ್ಣು ಅದ್ರೊಳಗೆ ಅಲ್ಲಪ್ಪ?
ಏನಿಲ್ಲ ಮಾರ್ರೆ, ಇದು ಸಹ ಇಲ್ಲ.
ಕಟ್ ಮಾಡಿ ಅಂತೆ.
ಹೊಲಸಿಲ್ಲ ಮಾರ್ರೆ.
ಏನಿಲ್ಲ ನೋಡಿ.
ಒಂದ್ಸತಿ ಕೊಟ್ಟದ್ದು ಯಾಕೆ ನಮಗೆ?
ನೋಡಿ ಅಂತೆ, ಒಂದು ಸೊಳೆ ಕೂಡ ಇಲ್ಲ ಅದರಲ್ಲಿ ನೋಡಿ.
ಮತ್ತೊಂದ್ಸಲ ಕೊಟ್ಟದ್ದು ಯಾಕೆ ನಮಗೆ?
ಆಯ್ತು, ಜಾಕ್ ಫ್ರೂಟ್ ನಂಗಾಗುದಿಲ್ಲ ಇನ್ನು. ಅವಳ ಹತ್ರ ಆಗ ನಾನು ಹೇಳಿದೆ ಮ್ಯಾಂಗೋ ತಗೊಂಡ್ ಬರುವಂತ.
ಆಗ ಮತ್ತೆ
ಜಾಕ್ ಫ್ರೂಟ್ ಉಂಟಲ್ಲ, ನನ್ಗೆ ಇವತ್ತು ಬೇಡ ಅಂತ. ಈಗ <laughs> ಮ್ಯಾಂಗೋ ತರುವ ಅಂತ ಹೇಳ್ತಾ ಇದ್ದಾಳೆ.
ಇದೆಂತ ಕೆಸರ?
ಛೀ, ಆರ್ಟ್ ಆಗ್ತಾ ಉಂಟು ತಂದು. ಯಪ್ಪ, ಕಲರ್ ನೋಡಿದ್ರೆ ಇದೆಂಥದ್ದು? ಶೀ, ನೋಡಿ ಅಂತೆ. ಯಪ್ಪ, ದೂರದಿಂದ ಸ್ವಲ್ಪ ನೋಡ್ಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿ ನೋಡಿ, ಹತ್ತಿರದಿಂದ ನೋಡಿ. ಯಪ್ಪ ದೇವಾ, ಶೀ. ಈಗ ಇಲ್ಲಿ ಇದಕ್ಕೆಲ್ಲ ಬೆಡ್ ಸ್ಪ್ರೆಡ್ಗೆಲ್ಲ ಬೇಗ ಕ್ಲೀನ್ ಮಾಡಿ ಕೊಟ್ರೆ ಆಯ್ತು ನನಗೆ ನಾಳೆ. ಹಾ, ನೋಡ್ತೇನೆ ನಾನು. ಶೂ, ಈ ಒಂದು ನೈಲ್ ನೋಡಿ ಅಂತೆ, ಆ ಬೆರಳು ಫುಲ್ ಇದೆ.
ಅದು ಸ್ಪ್ರೆಡ್ ಆದದ್ದು.
ಶೀ, ಅದು ಯಾವ ತರ ಚಂದ ಕಾಣ್ತಾ ಉಂಟು ಮಾರ್ರೆ.
ಬೇರೆ ಕಲರ್ ಇಲ್ಲ, ಹಾಕುದಿಲ್ಲ ಅದು ಗಲೀಜು.
ನೈಲ್ ಆರ್ಟ್ ಬೇಕಾಗಿದ್ದಲ್ಲಿ ಸಂಪರ್ಕಿಸಿ. ಯಾರು?
ನಾನು.
ನಾನು ಅಂದ್ರೆ?
ಋತ್ವ.
ಋತ್ವ HP, Morgan's gate, Mangalore. ನೋಡಿ, chapati ಆಗ್ತಾ ಉಂಟು. ಋತ್ವ chapati ಮಾಡ್ತಾ ಇದ್ದಾಳೆ ರಾತ್ರಿಗೆ. ಕಟಿಂಗ್ ಹೋಗಿ ಬಂದದಲ್ಲ, ಇನ್ನು ಒಂದು ಹೊತ್ತಿಗೆ ಊಟ ಎಂತಕ್ಕೆ ಅಂತ chapati ಮಾಡಲಿಕ್ಕೆ ಅಂತ. ಹಾಗೆ ಅವಳು ಮಾಡ್ತೇನೆ ಅಂತ ಹೇಳಿದ್ಲು. ನೋಡಿ, ಯಾವ ಯಾವ ಶೇಪಲ್ಲೆಲ್ಲ ಉಂಟು chapati ಅಂತ ನೋಡುವ. ಹೌದು, ರೌಂಡ್ ಶೇಪ್ ಹೋಗಿ ಸ್ಕ್ವೇರ್ ಆಗಿದೆ. ಇನ್ಯಾವ್ದು ನೆಕ್ಸ್ಟ್? Triangle, rectangle. ನೋಡಿ, ಸೂಪರ್ ಆಗಿದೆ ಮಾತ್ರ. ಮಾತ್ರ ತೆಳು ಮಾಡಿದ್ದಾಳೆ ಚಂದ. ವಾವ್, ತೆಳುವಾಗಿ ಚಂದಾಗಿದೆ ಮಗ. ನೋಡಿ, ತೆಳು ಮಾಡಿದ್ದಾಳೆ, ಒಳ್ಳೆ ತೆಳುವಾಗಿದೆ ಮಾತ್ರ.
ಇಲ್ಲಿ ನೋಡಿ.
ಮಾತ್ರ ಶೇಪ್ ಮಾತ್ರ ಸ್ಕ್ವೇರ್ ಆಯ್ತು ಅಷ್ಟೇ. ಹಾಂ, ಇನ್ನೀಗ ಇಲ್ಲೆಲ್ಲ ನೋಡಬೇಕು. ಇನ್ನು ಇಲ್ಲಿ ಇಷ್ಟು ಕ್ಲೀನ್ ಮಾಡ್ಲಿಕ್ಕೆ ಎಷ್ಟು ಕೆಲಸ ಉಂಟು ನಂಗೆ ಗೊತ್ತಿಲ್ಲ ಇನ್ನು.
ಬೇರೆಯವ್ರು ಮಾಡು.
ಆ.
ಹಾ ಹಾ, ಇಷ್ಟೆಲ್ಲ ಮಾಡ್ತಿಲ್ವಾ ನಾನು?
ಹಾ, ಇದು ಯಾವ ಶೇಪ್ ಬಂತು ಈಗ?
ಮೇಲೆ ಒಂಚೂರು ಮಾಡುವ.
ಶೇಪ್ ಮಾತ್ರ ಚೇಂಜ್ ಆಗ್ತಾ ಉಂಟು ಅಷ್ಟೇ. ಮಾತ್ರ ತೆಳುವಲ್ಲಿ ಮಾಡ್ತಾ ಇದ್ದಾಳೆ, ತುಂಬಾ ಚಂದ. ಶೇಪ್ ಯಾವ್ದಾದ್ರೆ ಏನಲ್ಲ.
ಅದೇ.
ಹೌದು, ತೆಳು, ಅವಳಿಗೆ ತೆಳು ಇಷ್ಟ.
ಟೇಸ್ಟ್ ಸೇಮ್.
ಕೆಳಗಿಡು ಮಗದು, chapati ಮನೆ ಕೆಳಗಿಡು, ಆಗ ಸರಿ ಆಗ್ತದೆ ನಿಮಗೆ.
ಈಗಲಿ.
ಸ್ವಚ್ಛತೆ ಅವಳಿಗೆ. ಅಯ್ಯೋ, ಇದು ಯಾರು ತಿನ್ಲಿಕ್ಕೆ? ಬೆವರ್ಕೊಂಡು ಅದನ್ನೆಲ್ಲ ಮುಟ್ಟಿಕೊಂಡೆಲ್ಲ ಬಾ. ಮುಖ ತೊಳೆದಿದ್ಯಾ?
ಇದು ನಂಗೆ ಹೆದ್ರಿಕೆ ಆಗ್ತದೆ, ತೆಳುವಲ್ಲ, ಹರಿದೋದ್ರೆ ಮತ್ತೆ ವಾಪಸ್ ಮಾಡ್ಬೇಕಲ್ಲ, ಅದಕ್ಕೆ ಮೆಲ್ಲ ಇದು.
ಓಕೆ, ಮೆಲ್ಲಾದ್ರೆ ತೊಂದರೆ ಇಲ್ಲ. ಗಂಟೆ ಆದ್ರೆ ಅಷ್ಟೇ. 8:10 ಆಯ್ತು ಅಷ್ಟೇ. 9:30ಗೆ ಸಿಕ್ಕರೆ ಸಾಕು chapati ನಮಗೆ ತಿನ್ಲಿಕ್ಕೆ.
ಅದು ಇದು ಇದು ಎಲ್ಲ ಕಟ್ ಕಟ್ ಆಗ್ತಾ ಉಂಟು ಎಲ್ಲ.
ಓ, ಅದನ್ನು ಸ್ವಲ್ಪ ಮೇಲೆ ಮಾಡು ಕೈಯಲ್ಲಿ. ಅಲ್ಲಿಗಲ್ಲ, ಇಲ್ಲಿ ಈಚೆಗೆ ಮೇಲೆ.
ಇದು ಯಾವ
ಲಟ್ಟಿಸುದು ಇದು ಕಾಯಿಸುದು ಯಾರು ಚಪಾತಿಯನ್ನು?
ನೀವು.
ಓಕೆ, ಲಟ್ಟಿಸ್ಲಿಕ್ಕೆ ಮಾತ್ರ ನೀವು.
ಹಾ.
ಇದು ಯಾವುದು? ಟ್ರಯಾಂಗಲ್? ಹಾ, ಒಂದು ಶೇಪಲ್ಲಿ ಟ್ರಯಾಂಗಲ್ ಥರನೇ ಉಂಟು. <laughs> ಮತ್ತೆ ಎಷ್ಟು ರೌಂಡ್ ಶೇಪಲ್ಲೇ chapati ತಿನ್ನೋದು ಬೋರ್ ಆಗ್ತದಲ್ಲ ಮಗ? ಅದಕ್ಕೆ ಅವಳು ಶೇಪ್ ಬೇರೆ ಬೇರೆ ಮಾಡಿ ಕೊಡೋದು ಈಗ.
ಅಲ್ಲಿ ರೌಂಡ್ ಮಾಡಿ ನಾನು ಎಷ್ಟು ಬೇಗ ಮಾಡ್ತಿದ್ದೇನೆ ನಾನು.
ಹ್ಮ್ ಹ್ಮ್
ಬೇಗ ರೌಂಡ್ ರೌಂಡ್ ಮಾಡ್ಬೇಕು.
ಮಾಡಿಕೊಡ್ಬೇಕಾ?
ಹಾ.
ನೋಡಿ, ಅವಳಿಗೆ ನಾನು ಇದನ್ನು ಈ ಥರ ರೌಂಡ್ ಶೇಪ್ ಮಾಡಿ ಕೊಡ್ಬೇಕಂತೆ.
ಆಯ್ತು ನನ್ನ ಅದಕ್ಕೆ. ನೋಡಿ ಎಷ್ಟು ತೆಳು ದೇವ್ರೆ.
ನೋಡಿ, ಈ ಥರ ನಾನು ಮಾಡಿ ಕೊಡ್ತೇನೆ ಇಷ್ಟು, ಮತ್ತೆ ಅವಳು ಮಾಡ್ತಾಳೆ.
ಇಲ್ಲಿ ನೋಡಿ, ರೌಂಡ್ ಬಂತು.
ಹಾ, ರೌಂಡ್ ಬರ್ತಾ ಉಂಟು. Shape shape shape.
ಅದೇ ಚಂದ ಅಂತ ಬರ್ತದೆ.
ಚಂದ ಬೇಡಪ್ಪ. ಎಸ್, ನೋಡಿ. ಇದಾಯ್ತಾ?
ಅದೊಮ್ಮೆ ಇದಾಯ್ತು ಸರಿ.
ಫೈನಲಿ ರೌಂಡ್ ಶೇಪ್ ಮಾಡಿದ್ದು. ಏ.
ಪಾನಿಪುರಿ, ಪಾನಿಪುರಿ, ಪಾನಿಪುರಿ.
ಸಾಕು, ಇನ್ನು ಬೇಡ.
ತೆಗಿಯುವಾಗ ಈಗ.
ತೆಳು ಜಾಸ್ತಿ ಆಗಿ.
ಶೋ, ಇದು ಹೇಗೆ ತೆಗೆಯುದು? ಇದು ರೌಂಡ್ ಶೇಪ್ ಹೋಯ್ತು ಬಿಡಿ.
ನೋಡಿ, ಕೂರ್ಮದ ಥರ ಮಾಡಿದ್ದೇನೆ, ಒಳ್ಳೆ ಆಗ್ತದೆ. ಕೂರ್ಮ ಅಲ್ಲ, ಬಟಾಟೆ ಮತ್ತು ಬಟಾಣಿ ಮಾತ್ರ ಹಾಕಿದ್ದು. ಇದು ಕ್ಯಾರೆಟ್ ಮತ್ತು ಬೀನ್ಸ್ ಎಲ್ಲ ಹಾಕಲಿಲ್ಲ. ಚಪಾತಿಗೆ ಒಳ್ಳೆ ಆಗ್ತದೆ. ಕೃತ ತಿಂತ ಇದ್ದಾಳೆ, ತಿನ್ನಲಿಲ್ಲ, ಸ್ಟಾರ್ಟ್ ಮಾಡಬೇಕಷ್ಟೇ. ಹೇಗುಂಟು ಅಂತ ಹೇಳಿ.
ತೆಳು.
ಒಂದು ರಿವ್ಯೂ ಕೊಡು.
ಈ ಮಳೆಗೆ ಬಿಸಿ ಬಿಸಿ, ಈಗ ಸಹ ಮಳೆ ಬರ್ತಾ ಉಂಟು. ಒಳ್ಳೆ ಬಿಸಿ ಬಿಸಿ chapati ಮತ್ತೆ ಕುರ್ಮ, ಕೂರ್ಮ ಅಲ್ಲ? ಸೂಪರ್.
<laughs> ಒಳ್ಳೆ ಆಗ್ತದೆ ಅವಳಿಗೆ. ಮತ್ತೆ ಊಟಕ್ಕಿಂತ ಇದು ಇಷ್ಟ. ರಾತ್ರಿ ಮಾಡೋದಿಲ್ಲ ಯಾವತ್ತು. ಅದೇ ಬೆಳಿಗ್ಗೆ ಕೊಟ್ಟರೆ ಇಷ್ಟ ಆಗೋದಿಲ್ಲ ಅವಳಿಗೆ chapati, ಎಂತ ತಿಂಡಿ ಸಹ.
ಆಗ್ತದೆ, ಆದ್ರೆ ರಾತ್ರಿ ಆಗುವಷ್ಟು ಆಗುದಿಲ್ಲ.
ಓಕೆ, ತಿಂತೇವೆ.
ನೋಡಿ ನೋಡಿ, ಬೇಕಾ ನಿಮಗೆ? ಬೇಕಾ ನಿಮಗೆ ಕೂರ್ಮ ಮತ್ತೆ ಯಾವುದು? ಕೂರ್ಮ ಮತ್ತೆ chapati ಬೇಕಾ? ನೀವು ಸಹ ಟ್ರೈ ಮಾಡಿ.
ಅದಕ್ಕೆ ರೆಸಿಪಿ ಹಾಕಲಿಲ್ಲ ನಾನು.
ಹೌದೌದು.
<laughs> ಹೌದು, ಅದಕ್ಕೆ ರೆಸಿಪಿ ಹಾಕಲಿಲ್ಲ. ಸಾಧಾರಣ ಎಲ್ಲರಿಗೂ ಗೊತ್ತುಂಟು ಅಂತ. ಆದರೂ ಕೂರ್ಮದ ಇನ್ನೊಂದ್ಸಲ ಮಾಡುವಾಗ ಹಾಕ್ತೇನೆ ರೆಸಿಪಿ.
ಈ ಮಳೆ ಚಳಿ ಚಳಿ ಅಲ್ಲ. ಈಗ ನಾನು ಯಾವಾಗ ನಾನು ನೀರು ತಾಕ್ತೇನೆ. ಈಗ ನಾನು ನೀರು ಸಹ ಕುಡಿಯುವುದಿಲ್ಲ, ಯಾಕಂದ್ರೆ ಕುಡಿತೇನೆ, ಆದ್ರೆ ತುಂಬಾ ಕುಡಿಯುದಿಲ್ಲ, ಯಾಕಂದ್ರೆ ಚಳಿ ಚಳಿ.
ಕುಡಿಬೇಕಾದ್ರೆ ಸಹ ಸ್ವಲ್ಪ.
ಈಗ ಸಹ ಚಳಿ ಚಳಿ ಆಗ್ತದೆ.
ಇಲ್ಲಿಗೆ ವಿಡಿಯೋ
ನಿಲ್ಲಿಸ್ತಾರೆ. ಇಲ್ಲಿಗೆ ಮುಗಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ಬಾಯ್.
ಹಾಗೆ.
ಬಾಯ್ ಬಾಯ್. ಹಾಗೆ ಚಾನಲ್ ಬೆಲ್ ಟಿಂಗ್ ಟಿಂಗ್ ಅಂತ ಕ್ಲಿಕ್ ಮಾಡಿ.
ನಮ್ಮ ಚಾನಲ್ ಲೈಕ್ ಮಾಡಿ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನಮ್ಮ ಹೊಸ ವಿಡಿಯೋನ ನೋಡ್ಲಿಲ್ವೋ, ಹೊಸೊಬ್ರು ಯಾರು ವಿಡಿಯೋನ ನೋಡ್ಲಿಲ್ವೋ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸೈಡಲ್ಲಿರೋ ಬೆಲ್ ಅನ್ನು ಟಿಂಗ್ ಟಿಂಗ್ ಅಂತ ಕ್ಲಿಕ್ ಮಾಡಿ.